R S S ಶಾಖೆಗಳಲ್ಲಿ ಯಾವ ರೀತಿ.
ರಾಜ್ಯಾದ್ಯಂತ ಈಗ ಎಲ್ಲಿ ನೋಡಿದರೂ RSS ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ನೂರು ವರ್ಷ ಪೂರೈಸಿದ್ದೇವೆ, ಅದಕ್ಕಾಗಿ ಪಥಸಂಚಲನವನ್ನ ಮಾಡ್ತೀವಿ ಅಂತ RSS ಈಗ Karnataka ರಾಜ್ಯಾದ್ಯಂತ ಮುಂದುವರೆದು ಪಸ ಪಥಸಂಚಲನಕ್ಕೆ ಹೋಗ್ತಾ ಇದೆ. ಇದೇ ವೇಳೆಯಲ್ಲಿ PriyankaKharge ಅವರಿಗೆ ಆರ್ ಎಸ್ ಎಸ್ನಿಂದ ಬೆದರಿಕೆ ಬಂದಿತ್ತು ಅಂತ ಹೇಳಿ PriyankaKharge ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು ಅಂತ ಕೂಡ ಕೇಳಿಕೊಂಡಿದ್ರು. ಇದಾದ ನಂತರದಲ್ಲಿ ಚಿತ್ತಾಪುರದಲ್ಲಿ ಅಂದರೆ ಕಲಬುರ್ಗಿಯ ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಬೇಕು ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಆರ್ ಎಸ್ ಎಸ್ನ ಈಗ ತಡೆ ಹಿಡಿಯಲಾಗಿದೆ. RSS ಪಥಸಂಚಲನ ಮಾಡದೇ ಇರುವ ರೀತಿಯಲ್ಲಿ ಸರ್ಕಾರ ಆದೇಶ ಹೊರಡಿಸಿದೆ. ಸರ್ಕಾರ ಅಂದರೆ ಡಿ ಸಿ ಆಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ತಾಲೂಕು ಆಡಳಿತ ತಡೆ ಹಿಡಿದಿದೆ. ಇದೇ ಬೆನ್ನಲ್ಲೇ PriyankaKharge ಅವರಿಗೆ ಆರ್ ಎಸ್ ಎಸ್ನಿಂದ ಈ ರೀತಿ ತೊಂದರೆ ಆಗುತ್ತಿರುವುದಕ್ಕೆ ಕಾಂಗ್ರೆಸ್ ನಾಯಕರು ಯಾಕೆ ಮಾತನಾಡ್ತಾ ಇಲ್ಲ? ಅದರಲ್ಲಿಯೂ ಕೂಡ ಕಾಂಗ್ರೆಸ್ನ ನಾಯಕ DK Shivakumar ಈ ವಿಚಾರದಲ್ಲಿ ಯಾಕೆ PriyankaKharge ಪರವಾಗಿ ಮಾತನಾಡ್ತಿಲ್ಲ ಅಂತ ಕಾಂಗ್ರೆಸ್ನ ಹಿರಿಯ ನಾಯಕರು ಒತ್ತಾಯ ಮಾಡುತ್ತಿದ್ದಾರೆ. ಇದೇ ವೇಳೆಯಲ್ಲಿ DK Shivakumar ಈ ವಿಚಾರದಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಆರ್ ಎಸ್ ಎಸ್ನ ವಿಷಯಕ್ಕೆ ಸಂಬಂಧಪಟ್ಟಂತೆ DK Shivakumar ಎಲ್ಲಿಯೂ ಕೂಡ ಆರ್ ಎಸ್ ಎಸ್ನ ಬ್ಯಾನ್ ಮಾಡುವ ವಿಚಾರದ ಬಗ್ಗೆ ಮಾತನಾಡ್ತಾ ಇಲ್ಲ. PriyankaKharge ಅವರ ಪರವಾಗಿಯೂ ಕೂಡ ಮಾತನಾಡ್ತಾ ಇಲ್ಲ. ಇದು ಸ್ಪಷ್ಟವಾಗಿ ಎದ್ದು ತೋರಿಸುತ್ತದೆ DK Shivakumar ಈ ವಿಚಾರದಲ್ಲಿ ತಟಸ್ಥ ಧೋರಣೆಯನ್ನ ತೆಗೆದುಕೊಂಡಿದ್ದಾರೆ ಅಂತ. ಇದಿಷ್ಟೇ ಅಲ್ಲದೆ ಸದನದಲ್ಲೇ D K Shivakumar R S S ಗೀತೆಯನ್ನ ಹಾಡಿದ್ದರಿಂದ ಹಾಡಿದ್ದರಿಂದಲೂ ಕೂಡ ಕಾಂಗ್ರೆಸ್ಗೆ ಒಂದು ರೀತಿ ಮುಜುಗರ ಆಗಿತ್ತು. ಹಾಗಾದ್ರೆ ಇದರಲ್ಲಿ PriyankaKharge ಅವರು ಗೆಲ್ತಾರಾ? ನಿಜಕ್ಕೂ RSS ಬ್ಯಾನ್ ಆಗುತ್ತೆ ಅಂತ ಅನ್ಸುತ್ತಾ? ಈ ಬಗ್ಗೆ ನೀವೇನು ಹೇಳ್ತೀರಾ? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.